Good morning, welcome back to my channel. ಇವತ್ತು ಸಂಡೇ, 12ನೇ ತಾರೀಕು. ಇವತ್ತು ಸ್ಪೆಷಲ್ ಅಂದರೆ ಮದರ್ಸ್ ಡೇ. ಸೊ ಫಸ್ಟಿಗೆ ನಾನು welcome ಮಾಡೋಕ್ಕಿಂತ ಮುಂಚೆ ಮದರ್ಸ್ ಡೇ ವಿಶ್ ಮಾಡ್ತೇನೆ. ಪ್ರಪಂಚದಲ್ಲಿರೋ ಎಲ್ಲ ಅಮ್ಮಂದಿರಿಗೂ ಹ್ಯಾಪಿ ಮದರ್ಸ್ ಡೇ. ನನ್ನ ಅಮ್ಮನಿಗೆ ನಾನು ಬೆಳಿಗ್ಗೆನೇ ವಿಶ್ ಮಾಡಿದ್ದೆ ಆ್ಯಂಡ್ ಸ್ಟೇಟಸ್ ಕೂಡ ಹಾಕಿದ್ದೆ ಎರಡು ಅಮ್ಮಂದಿರದು. ಅಮ್ಮನ ಬಗ್ಗೆ ಏನಂತ ಹೇಳೋದು, ಅಮ್ಮ ಅಮ್ಮನೇ, ಆ ಪ್ಲೇಸ್ನ ಯಾರೂ ತುಂಬ್ಸೋಕ್ಕೆ ಸಾಧ್ಯನೇ ಇಲ್ಲ. ಸೊ ಯಾ, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ ನಾನು. ಏನು ಕಂಟೆಂಟ್ ಇಲ್ಲ, ಬಟ್ ಸ್ಟಿಲ್ ವ್ಲಾಗ್ ಮಾಡು ಅಂತ ಅಂದ್ಕೊಂಡು ಸ್ಟಾರ್ಟ್ ಮಾಡಿದ್ದೀನಿ. ಬೆಳಿಗ್ಗೆನೆಲ್ಲ ಕೆಲಸ ಆಯಿತು. ಇವಾಗ ಟೈಮ್ ಎಕ್ಸಾಕ್ಟಾಗಿ 11:23 ಆಯಿತು. ಬೆಳಿಗ್ಗೆನೇ ಗುಡಿಸಿ ಒರೆಸಿ ಎಲ್ಲ ಆಯಿತು. ಮತ್ತು ಇವತ್ತು ಸಂಡೇ ಆಗಿರೋದ್ರಿಂದ ಚಿಕನ್ ಪದಾರ್ಥ ಮಾಡ್ತೇವೆ ನಾವು. ಸೊ ಹಾಗಾಗಿ ಬೆಳಿಗ್ಗೆ ಬೇಗನೆ ತರಿಸಿದ್ದೆ. ಒಂದು 10 ಗಂಟೆಗೆ, 10 ಗಂಟೆ ಅಷ್ಟೊತ್ತಿಗೆಲ್ಲ ತಂದು ಕೊಟ್ಟರು ಚಿಕನ್ನ. ಸೊ ಅದನ್ನೆಲ್ಲ ಚಿಕನ್ ಸಾಂಬಾರು ಮಾಡಿ, ಅದಾದ ನಂತರ ಗುಂಡು ಇಡ್ಲಿ ಮಾಡಿದ್ಲಂತೆ ಮನೆಯಲ್ಲಿ. ಅವ್ರ ಮನೇಲಿ ಏನೂ ಸಾಂಬಾರು ಇರಲಿಲ್ಲ, ನಮ್ಮ ಮನೇಲಿ ನಿನ್ನೆ ನೈಟ್ ದಾಲ್ ಸಾಂಬಾರು ಮಾಡಿದರು, ಅದು ಮುಗ್ದಿತ್ತು. ಸೊ ಹಾಗೇನೆ ಇಟ್ಟಿದ್ದೆ ನಾನು, ಬ್ರೇಕ್ಫಾಸ್ಟ್ ಏನು ಮಾಡಿರಲಿಲ್ಲ. ಸೊ ಚಿಕನ್ ಸಾಂಬಾರು ಮಾಡಿ ಆದ ನಂತರ ಇವಾಗ ಗುಂಡು ಕೊಟ್ಟಿರೋ ಇಡ್ಲಿಯಲ್ಲಿ ಬ್ರೇಕ್ಫಾಸ್ಟ್ ಮಾಡಿದೆ, ಇಡ್ಲಿ ಮತ್ತು ಚಿಕನ್ ಸಾಂಬಾರು. ಆ ಗ್ಯಾಪಲ್ಲಿ, ಸಾಂಬಾರು ಮಾಡೋ ಗ್ಯಾಪಲ್ಲಿ ಗುಡಿಸಿ ಒರೆಸಿನೂ ಆಯಿತು ನಂದು. ಆ್ಯಂಡ್ ಶೋಲ್ಡರೆಲ್ಲ ಸಿಕ್ಕಾಪಟ್ಟೆ ಪೇಯ್ನ್ ಗೈಸ್, ನೈಟೆಲ್ಲ ನಿದ್ದೆ ಇಲ್ಲ. Because ನಿನ್ನೆ ನೈಟ್ ನಾವು ಸ್ವಲ್ಪ ಕಟ್ಟಿಗೆಲ್ಲ ಕಟ್ ಮಾಡಿಟ್ಟಿದ್ರು, ಅದನ್ನೆಲ್ಲ ತೊಗೊಂಡು ಬಂದು ಹಾಕ್ಲಿಕ್ಕಿತ್ತು. ಸೊ ಹಾಗಾಗಿ ಅಬ್ಬಾ ಕೈಯೇನೋ ಆಯಿತು, ಹಾಗಾಗಿ ಶೋಲ್ಡರೆಲ್ಲ ಸಿಕ್ಕಾಪಟ್ಟೆ ಪೇಯ್ನ್ ಆಗ್ತಿತ್ತು. ಆ್ಯಂಡ್ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತಿನ ದಿವಸ ಏನೆಲ್ಲ ಆಗುತ್ತೆ ಅಂತ ತೋರಿಸ್ತೇನೆ. ಓಕೆ, ಇದೊಂದು ಸಿಂಪಲ್ ವ್ಲಾಗ್ ಆಗಿರುತ್ತೆ, ಗೊತ್ತಿಲ್ಲ ಏನಾಗುತ್ತೆ ಏನು ಆಗಲ್ಲ ಅಂತ. ಸದ್ಯಕ್ಕೆ ಅಲ್ಲಿಗಿಲ್ಲಿಗೂ ಎಲ್ಲೂ ಹೋಗಲಿಕ್ಕಿಲ್ಲ. 5 o'clockಗೆಲ್ಲ ನಮ್ಮದು ಒಂದು ಕುಟುಂಬದ ದೈವದ ಮೀಟಿಂಗ್ ಕೂಡ ಇದೆ. ಸೊ ಆದರೆ ನಾನು ಶೂಟ್ ಮಾಡ್ತೇನೆ, ಇಲ್ಲಾಂದರೆ ಇಲ್ಲ. ನೋಡುವ ಇವತ್ತಿನ ದಿವಸ ಏನೆಲ್ಲ ಆಗುತ್ತೆ ಅಂತ. Okay, keep watching. Guys ನೋಡಿ, ಮಳೆ ಬರ್ತಾ ಇದೆ, ಗುಡುಗುನು ಬರ್ತಾ ಇದೆ. ಗಾಯ್ಸ್, ಸೊ ಹಿಂದ್ಗಡೆ ಮಳೆ ಬರ್ತಾ ಇದೆ ನೋಡಿ. ಔಟ್ಸೈಡ್ ಕುತ್ಕೊಂಡಿದ್ದೇನೆ ನಾನು. 3:30 ಆಗ್ತಾ ಬಂತು. ಆಫ್ಟರ್ನೂನ್ ಊಟ ಮಾಡಿ ಮಲ್ಕೊಂಡೆ ನಾನು, ಮೈಕೈ ಎಲ್ಲ ನೋವಾಗ್ತಿತ್ತು, ಹಾಗಾಗಿ ಮಲ್ಕೊಂಡಿದ್ದೆ. ಅಮ್ಮ ಇನ್ನೂ ಬಂದಿಲ್ಲ ಕೆಲಸದಿಂದ, ಛತ್ರಿನೂ ತೊಗೊಂಡೋಗಿರ್ಲಿಲ್ಲ. ಮಳೆ ಸ್ಟಾರ್ಟ್ ಆಗಿದೆ, ಮಳೆ ಬರ್ತಾ ಇದೆ ಇವಾಗ, ಜಸ್ಟ್ ಸ್ಟಾರ್ಟ್ ಆಗಿ ಒಂದು 5 ಮಿನಿಟ್ಸ್ ಆಯ್ತು ಅಷ್ಟೇ. ಗುಡುಗು ಬೇರೆ ಬರ್ತಾಯಿದೆ. ಮೈನ್ ಸ್ವಿಚ್ ಎಲ್ಲ ಆಫ್ ಮಾಡಿದೆ. ಲಾಸ್ಟ್ ಟೈಮು ಮೊನ್ನೆದ್ದು ಗುಡುಗಿಗೆ ನಮ್ಮದು TV ಕೂಡ ಹಾಳಾಗಿತ್ತು. ಅದನ್ನ ಮತ್ತೆ 3000 ಕೊಟ್ಟು ರಿಪೇರಿ ಮಾಡಿಸಿದ್ದೇನೆ. ಸೊ ಹಾಗಾಗಿ ಎಲ್ಲ ಸ್ವಿಚ್ ಎಲ್ಲ ತೆಗೆದಿದ್ದೇನೆ. ಅಜ್ಜಿ ಮತ್ತು ನಾನು ಹೊರಗಡೆ ಕುತ್ಕೊಂಡಿದ್ದೇವೆ. ಮಳೆಗೆ ಮಣ್ಣಿದು ಪರಿಮಳ ಇದೆಯಲ್ಲ, ಅದು ಬರ್ತಾ ಇದೆ ನೋಡಿ. ನೋಡಿ, ಕರೆದಕ್ಕೆ ಬರಲಿಲ್ಲ. ಅಲ್ಲಿ ಬೆಕ್ಕಿದು ಮರಿ ಮಿಯೋ ಮಿಯೋ ಮಾಡುತ್ತಲ್ಲ, ಆ ಥರ ಮಾಡಿದ್ದು ನಾನು. ಓಡಿ ಓಡಿ ಬಂತು, ಓಲ್ಡಿತ್ತು ನೋಡಿ, ಓಡಿ ಓಡಿ ಬಂತು. ಚೀಮಾರಿ.
Hello, good morning, welcome back. ನಿನ್ನೆ ವ್ಲಾಗ್ನ ಮತ್ತೆ ಇವತ್ತು ಕಂಟಿನ್ಯೂ ಮಾಡ್ತಿದ್ದೇನೆ. ನಿನ್ನೆ ಕಂಟಿನ್ಯೂ ಮಾಡಲಿಕ್ಕೆ ಏನೂ ಇರಲಿಲ್ಲ, ಅದಕ್ಕೆ ನಾನು ಮಾಡಿರಲಿಲ್ಲ. ಸೊ ಇವಾಗ ಮತ್ತೆ ಬೆಳಿಗ್ಗೆ ಸ್ಟಾರ್ಟ್ ಮಾಡ್ಕೊಂಡಿದ್ದೆ. ಇವಾಗ ಮುಖ ತೊಳೆದೆಲ್ಲ ಬಂದೆ. ನಿನ್ನೆ ಚಂದ ಮಳೆ ಬಂದಿತ್ತು. ನಿನ್ನೆ ಸಂಜೆನೂ ಚಂದ ಮಳೆ ಬಂದಿದೆ, ಮತ್ತು ಮಾರ್ನಿಂಗ್ ಒಂದು 4:30 5:30ಗೆಲ್ಲ ಒಳ್ಳೆ ಮಳೆ ಬರ್ತಾ ಇತ್ತು ಬೆಳಿಗ್ಗೆ ಬೆಳಿಗ್ಗೆ. ಸೊ ಇವಾಗ ಬಿಸಿಲೇನಿಲ್ಲ, ತುಂಬ ತಂಪಾಗಿದೆ. ಇನ್ನು ನೋಡಬೇಕು ಬಿಸಿಲು ಬರ್ತದ ಅಥವಾ ಮಳೆ ಬರ್ತದ ಅಂತೇಳಿ. ವೆಯ್ಟ್, ನಾನು ಔಟ್ಸೈಡ್ ತೋರಿಸ್ತೇನೆ ನಿಮಗೆ. ಮಳೆ ಬಂದು ಬೆಳಿಗ್ಗೆ ಬೆಳಿಗ್ಗೆ ನಿಂತಿದೆ. ನಿನ್ನೆ ನೈಟ್ RCB match ನೋಡಿ, ನಿನ್ನೆ RCB win ಆಯಿತು. ಡೆಲ್ಲಿ ಮತ್ತು RCB match ಇತ್ತು, ವಿನ್ ಆಯಿತು. ಮ್ಯಾಚ್ ನೋಡ್ತಾ ನೋಡ್ತಾ ಹಾಗೆ ಮಲ್ಕೊಂಡಿದ್ದೆ. ಮುಲಾಮೆ ಹಚ್ಚಿಲ್ಲ ಕಿವಿಗೆ. ಸೊ ಇವಾಗ ಹಚ್ಚಬೇಕು ನೆನಪಲ್ಲಿ. ಫಸ್ಟ್ ಇವಾಗ ಮಾಡೋದೇ ಅದನ್ನ, ಮುಲಾಮು ಹಚ್ಕೋಬೇಕು ಕಿವಿಗೆ, ಎರಡು ಕಿವಿಗೆ. ಸೊ ಯಾ, ಇವತ್ತು ವ್ಲಾಗ್ ಕಂಟಿನ್ಯೂ ಮಾಡ್ತೇನೆ, ನೋಡುವ ಏನೆಲ್ಲ ಆಗುತ್ತೆ ಇವತ್ತಿನ ದಿವಸ ಅಂತ. ಓಕೆ ಗೈಸ್, ನಿಮಗೊಂದು ತೋರಿಸ್ಲಿಕ್ಕೆ ಮರ್ತೋದೆ ನಾನು. ವೆಯ್ಟ್, ನಾನು ಸ್ವಲ್ಪ ಒಂದು 2-3 ಸ್ಟೆಪ್ ಹತ್ತುತ್ತೀನಿ. ಅಬ್ಬಾ, ಇಲ್ಲಿ ನೋಡಿ, ನಮ್ಮ ಗಿಡದಲ್ಲಿ ಮಲ್ಲಿಗೆ ಇದೆ, ತುಂಬ ಆಗಿದೆ. ಆ್ಯಕ್ಚುಲಿ ನಿನ್ನೆ ನಾನು ಮುಗ್ಗ, ಇವತ್ತಿದ್ದು ಮುಗ್ಗ ಕೊಯ್ಬೇಕು ಅಂತ ಅಂದ್ಕೊಂಡಿದ್ದೆ, ಬಟ್ ಜೋರು ಮಳೆ ಬಂದಿರೋದ್ರಿಂದ ಕೊಯ್ಲಿಕ್ಕೆ ಆಗಿಲ್ಲ ನನಗೆ. ನೋಡಿ ಅರಳಿದೆ, ಅಲ್ಲೆಲ್ಲ ಇದೆ ನೋಡಿ. ಸೊ ಇವತ್ತು ಸಂಜೆ ಕೊಯ್ಬೇಕು ಇವತ್ತಿದ್ದು ಮೊಗ್ಗೆಲ್ಲ. ನೋಡಿ ಎಷ್ಟು ಅರಳಿದೆ. ಇದು ನಮ್ಮದು ಮಂಗಳೂರು ಮಲ್ಲಿಗೆ ಊರಿತ್ತು, ಕುಡ್ಲ ಮಲ್ಲಿಗೆ ನಮ್ಮ ಊರಿತ್ತು. ಎಷ್ಟು ಪರಿಮಳ ಇದೆ ಅಂದರೆ. ಸಿ ಇಲ್ಲಿ ನೋಡಿ ತುಂಬ ಆಗಿದೆ ನೋಡಿ. ಈ ಸೈಡ್ ನೋಡಿ ಗೈಸ್, ಸಿ ಓ ಇಲ್ಲಿ ಇಲ್ಲಿ ತುಂಬ ಅರಳಿದೆ. ನೆನ್ನೆ ಕೊಯ್ತಿದ್ರೆ ದೇವರಿಗಾದ್ರೂ ಇಡ್ಬೋದಿತ್ತು. ನೋಡಿ ಇಲ್ಲೆಲ್ಲ ತುಂಬ ಆಗಿದೆ. ಆ ಕಡೆ ಎಲ್ಲ ಇದೆ, ಆ ಕಡೆ ಎಲ್ಲ ಹೋಗ್ಲಿಕ್ಕಾಗಲ್ಲ. ಇಲ್ಲಿ ಸ್ಟೆಪ್ ಹತ್ರನೇ ಇತ್ತು, ಎಷ್ಟು ತೆಗಿಬೋದು. ಅಲ್ಲೆಲ್ಲ ಆಗಿದೆ. ಇವತ್ತಿದು ಮುಗ್ಗ ಕೊಯ್ಬೇಕು ನಾನು ಸಂಜೆ ಆಗಬೇಕಾದ್ರೆ ಕೊಯ್ತೀನಿ. ಇವತ್ತಿದು ಮುಗ್ಗ ಹೇಗಿರುತ್ತೆ ಅಂತ ತೋರಿಸ್ತೇನೆ ನೋಡಿ. ಇಲ್ಲಿ ಈ ಮುಗ್ಗ ಮಿಡ್ಲುವನ್ನು ಮುಗ್ಗ ಕೊಯ್ದರೆ ನಾಳೆಗಿದು ಇದೇ ಥರ ಅರಳ್ತದೆ. ಇಲ್ಲಿ ನೋಡಿ, ಬೆಳಿಗ್ಗೆ ಬೆಳಿಗ್ಗೆ ಬಂದು ಮೊಬೈಲ್ ನೋಡ್ತಾ ಕೂತ್ಕೊಂಡಿದ್ದಾಳೆ. ಜಸ್ಟ್ ಈಗಷ್ಟೇ ನಾನು ಬ್ರೇಕ್ಫಾಸ್ಟ್ ಮಾಡಿ ಕೂತೆ ನೋಡಿ, ಅಷ್ಟರಲ್ಲಿ ಬಂದು ಮೊಬೈಲ್ ನೋಡ್ತಾ ಕೂತ್ಕೊಂಡಿದ್ದಾಳೆ ಇಲ್ಲಿ ಸಿಟೌಟಲ್ಲಿ. ಬೇರೆ ಕೆಲಸ ಇಲ್ಲ ಅಮ್ಮ ನಿಮಗೆ ಬೆಳಿಗ್ಗೆ ಬೆಳಿಗ್ಗೆ? ಹಾಂ, 10:30 ಆಗಿದೆ ಅಷ್ಟೇ ಗೈಸ್ ನೋಡಿ.
ನೋಡಿ, ಇದೇ ಇದೇ ಮಾಡ್ತಿರು ನೀನು. ಹಾಯ್ ಮಾಡು, ಹೋಗ್ಲಿ. ಹಾಯ್ ಮಾಡಮ್ಮ.
ಅಲ್ಲಿ ವಿಡಿಯೋ ನಾನು ಆಗಿಲ್ಲ.
ವಿಡಿಯೋ ಆನ್ ಆಗಿದೆ, ಹಾಯ್ ಮಾಡು ನೀನು. ಇನ್ನೂ ಅವಳದು ನೋಡಿ ಮದ್ರಂಗಿದೆ. ಮದ್ರಂಗಿ ತೋರಿಸು. ಹಾಂ, ನೋಡಿ, ಕೈಯಲ್ಲಿ ಇನ್ನೂ ಮದ್ರಂಗಿದೆ ನೋಡಿ ಗೈಸ್. ಹತ್ತು ತಾನೇ ಎಡ್ವರ್ಟ್ ಮಾಡಿಕೊಂಡು ಮುಳ್ಳಲ್ಲಿ.
ಎಂತ ಮಾರ್ರೆ, ಇಲ್ಲಿ ಮುಳ್ಳೆಲ್ಲ ಇಟ್ಟಿದ್ದಾರೆ.
ಅಜ್ಜಿ ನಿಂಗೆ ಬೈತಿದ್ದಾಳೆ ಇಲ್ಲಿ. ಚುಚ್ಚಿಲ್ಲ ಗೈಸ್, ಸುಮ್ಮನೆ ಆ್ಯಕ್ಟ್ ಮಾಡ್ತಿದ್ದಾಳೆ ಅಷ್ಟೇ ನೋಡಿ.
ರಕ್ತನೇ ಬರ್ತುಂಟು.
ಓ.
ಕಂತಿಲ್ಲ ಅಂತ.
ಹೌದು ಹೌದು ಗೈಸ್, ಇಲ್ಲಿ ರಕ್ತ ಬರ್ತಿದೆ ಪಾಪಚ್ಚಿ. ಅದು ನಿನಗೆ ಎಂತ ಅರಳಿ ಹೋಗಿದ್ದದ್ದು. ಇವತ್ತು ಸಂಜೆ ಕೊಯ್ಬೇಕು ಗೈಸ್ ನಾಳೆದ್ದು ಮೊಗ್ಗನ್ನು. ಮೊಗ್ಗು ಮುಗ್ಗಿದೆ ಅಲ್ಲ, ಅದನ್ನ ಸಂಜೆ ಕೊಯ್ಬೇಕು. ಈ ಅಜ್ಜಿಲಿ ನಾಯಿ ಬರ್ತದೆ ಅಂತೆಲ್ಲ ಇಟ್ಟಿದ್ದು ನೋಡಿ.
ಓ, ತುಂಬಾ ಅರಳಿದೆ.
ಹಾಂ, ಎಷ್ಟು?
ತುಂಬಾ ಅರಳಿದೆ ಅಂತ.
ತುಂಬ ಅರಳಿದೆ ಅಂತೆ ಗೈಸ್.
ಮೊನ್ನೆ ಇಷ್ಟು ಅರಳಿದ್ರೆ ಅದು ಕಟ್ಟಲಿಕ್ಕೆ ಚಂದ ಆಗುದಿಲ್ಲ.
ಅದೇ ಅರಳಿದ್ರೆ ಅದರದ್ದು ಎಸಲೆಲ್ಲ ಬೀಳ್ತದೆ ಕಟ್ಟಬೇಕಾದ್ರೆ. ನೋಡಿ, ಕೊಯ್ತಾ ಇದ್ದಾಳೆ ನಮ್ಮ ಗುಂಡು. ಮುರಿದು ತಲೆಗೆ ಇಡ್ಕೋಬೇಕು, ಮುಡಿಬೇಕು. ಏ, ಕಟ್ಟಿ ಕಟ್ಟಿ ಮುಡ್ಕೋಬೇಕು.
ಮತ್ತೆ ಎಂತಕ್ಕೆ ಕೊಯ್ತಿರುದು?
ಎಲ್ಲ ನೀರೆಲ್ಲ ಕೂತಿದೆ ಎಲೆ ಎಲೆ ಮೇಲೆ.
ನಾವು ಆವಾಗ ಕಟ್ತಾ ಇದ್ವಲ್ಲ, ಹಾಗೆ ಕಟ್ಟಿಕೊಡಿ ನಮಗೆ. ಇದು ತುಂಬಾ ರಕ್ತ ಬ್ಲೀಡಿಂಗ್ ಆಗ್ತದೆ.
ನಾನು ಕುಯ್ತೀನಿ. ಜಸ್ಟ್ ಅರಳ್ದ ಮಾತ್ರ ಕೊಯ್ಲ, ಮೊಗ್ಗೆ ಕೊಯ್ಯೋಚಿನಿ.
ಕೋಡೆ ಬೈಯಡ್ ಕೊಯ್ತದೆ ಕರೆಕ್ಟ್.
ಆ್ಯಕ್ಚುಲಿ ನಿನ್ನೆ ಕುಯ್ಬೇಕು ಅಂತಲೇ ಅಂದ್ಕೊಂಡಿದ್ದು ಗೈಸ್, ಬಟ್ ಮಳೆ ಬಂದರೆ ಇರೋದ್ರಿಂದ ನೆನಪೇ ಆಗಿಲ್ಲ. ಇವತ್ತು ಕುಯ್ಬೇಕು ನಾಳೆದ್ದು ಮೊಗ್ಗನ. ಎಷ್ಟು ಪರಿಮಳ ಅಂದರೆ, ನಾನು ಮುಡ್ಕೊಳ್ಳಲ್ಲ. ನಾನು ಮದುವೆಗೆ ಈ ಮಲ್ಲಿಗೆ ಮುಡ್ಕೊಂಡಿದ್ದೆ ಭಾರಿ ಭಂಗದಲ್ಲಿ. ನನಗೆ ತಲೆನೋವು ಸ್ಟಾರ್ಟ್ ಆಗುತ್ತೆ. ನಾನು ಮುಡ್ಕೊಳ್ಳಲ್ಲ ಈ ಮಲ್ಲಿಗೆ. ಅದಕ್ಕೆ ಇನ್ನೂ ಇದೆ, ಅಲ್ಲೆಲ್ಲ ಕೊಯ್ಬೇಕು. ಬಟ್ ಇಂದ ಚೂ ನನಗೆ ಇಂದು
ಆರೋಗ್ಯ ತಾನೇ ಕಟ್ಟು.
ನಾನು ಈ ಪ್ರಕಟದ ಕೊಡ್ತೀನಿ. ನಾನಿದು ಪೇಟೆಯಲ್ಲಿ ಸಿಗ್ತದಲ್ಲ ಗೈಸ್, ಅದೇ ಥರ ಕಟ್ಟಲಿಕ್ಕೆ ನನಗೆ ಬರ್ತದೆ. ನಾನಿವತ್ತು ಮುಗ್ಗ ಕಟ್ತೀನಲ್ಲ, ಆವಾಗ ತೋರಿಸ್ತೇನೆ ಬೇಕಿದ್ದರೆ. ಯಾ, ತಗೋ.
ಮಲ್ಲಿಗೆ ಮಲ್ಲಿಗೆ.
ಎಲ್ಲು ಸುತ್ತಿನ ದುಂಡು ಮಲ್ಲಿಗೆ.
ತೋರಿಸಿ.
ಗೈಸ್, ಅಲ್ಲಿ ಮೇಲೆ ಇದೆ, ಬಟ್ ಅಲ್ಲಿಗೆ ಹೋಗ್ಲಿಕ್ಕೆ ಆಗಲ್ಲ. ನೋಡಿ, ಅಲ್ಲಿ ಅರಳಿದೆ. ಇಲ್ಲೇ ನಾವು ನಿಂತ್ಕೊಂಡು ಎಷ್ಟು ಕೈಗೆ ಸಿಗ್ತದೆ ಅಷ್ಟು ಕುಯ್ಯುದು. ನೋಡಿ, ಇವಾಗ ಇಷ್ಟ ಆಯಿತು. ಯಾರಿಗೆಲ್ಲಿ ಮಲ್ಲಿಗೆ ಇಷ್ಟ ಅಂತೇಳಿ ಕಮೆಂಟ್ ಮಾಡಿ ಗೈಸ್, ನೋಡುವ. ನನಗೆ ಇಷ್ಟ, ನೋಡಲಿಕ್ಕೆ ಇಷ್ಟ, ಮುಡ್ಕೊಳ್ಳಿಕ್ಕೆ ಎಲ್ಲ ಇಷ್ಟ ಅಲ್ಲ ಇವು. ನನಗೆ ತಲೆನೋವು ಸ್ಟಾರ್ಟ್ ಆಗುತ್ತೆ ಪರಿಮಳಕ್ಕೆ. ನೋಡಿ, ಅಲ್ಲಿ ತುಂಬ ಇದೆ. ಒಬ್ಬ ಝೂಮ್ ಅನ್ಪ ನಿನ್ನ ಮೋನೆನೆ ಬರ್ತೀನಿ. ನಾನು ಮಲ್ಲಿಗೆಯನ್ನು ಝೂಮ್ ಮಾಡಿದೆ ಗೈಸ್, ಅಷ್ಟರಲ್ಲಿ ಅವಳು ಬಗ್ಗಿ ಅವಳ ಮುಖನೂ ಝೂ ಆಯಿತು. ಯಾರು ಹೆದರ್ಕೋಬೇಡಿ ಗೈಸ್, ಆಯಿತಾ? ಯಾರು ಹೆದರ್ಕೋಬೇಡಿ, ಮಕ್ಕಳಿಗೆ ತೋರಿಸ್ಬೇಡಿ ಈ ವಿಡಿಯೋ. ತುದಿಯಲ್ಲಿ ಕೂತ್ಕೊಂಡು ಕೊಯ್ತಾ ಇದ್ದಾಳೆ, ಸರ್ಕಸ್ ಮಾಡಿ ಅದು ಕೂಡ. ಗೈಸ್ ನೋಡಿ, ಕಟ್ತಾ ಇದ್ದಾಳೆ ಮಲ್ಲಿಗೆ. ಇಲ್ಲಿ ಕಟ್ಟಿ ನೋಡಿ, ತುಂಡು ಮಾಡಿದಾಳೆ ನೋಡಿ ಗೈಸ್.
ಅದು ಕಟ್ಟ.
ನನಗೆ ಬಾಸಲ್ಲಿ ಎಂತಕ್ಕೆ ಮಾರೈತಿ ಅಷ್ಟು ವೇಸ್ಟ್ ಮಾಡೋದು?
ನಾನು ಹೆಂಗಾದ್ರೂ ನಾನು ಕಟ್ಕೊಂಡು ಇಟ್ಕೊಳ್ತೀನಿ, ನೀವು ಇಟ್ಕೊಳ್ಳಲ್ಲ.
ನೋಡಿ ಗೈಸ್, ಬೈಯುದು ನೋಡಿ, ಅದರಲ್ಲಿ ಸಹ ಪೆದಂಬು. ನನ್ನ ಮೊಬೈಲ್ ಆ್ಯಕ್ಚುಲಿ ಚಾರ್ಜ್ ಇಲ್ಲ, ಚಾರ್ಜ್ಗೆ ಇಟ್ಟಿವ, ಕರೆಂಟ್ ಬಂತು ಅಂತ. ಗುಂಡು ಮೊಬೈಲಲ್ಲಿ ವಿಡಿಯೋ ಮಾಡ್ತಿದ್ದೇನೆ. ಗೊತ್ತಿಲ್ಲ ನನಗೆ ಕ್ಲಾರಿಟಿ ಹೇಗಿದೆ ಅಂತೇಳಿ. ಅವಳದು ಐಫೋನು 15 ಪ್ರೋ ಮ್ಯಾಕ್ಸ್. ಒಂದು ನಾಲ್ಕೈದು ಹಾಳು ಮಾಡಿದ್ಲು ಗೈಸ್ ನೋಡಿ, ಕಟ್ಟಿದ್ದನ್ನೆಲ್ಲ. ಅದು ಆ ಥರ ಎಳೆಯುವುದಲ್ಲ ಅಮ್ಮ, ಕಟ್ಟಲಿಕ್ಕೆ ಗೊತ್ತಿಲ್ಲ ನಿಂಗೆ.
ಅಲ್ಲಿ ಫೋನ್ ಬರ್ತುಂಟು ನೋಡಿ ನಿಮ್ಗೆ.
ನಂಗೆ ಫೋನ್ ಬರ್ತುಂಟು ಗೈಸ್, ಒಂದು ನಿಮಿಷ. ಕಾಲ್ ಕಾಲ್ ಅನಿತಕ್ಕ. ಹ್ಞೂ, ಕಟ್ಟಾಯ್ತು, ಕಟ್ಟಾಯ್ತು ಗೈಸ್. ನೋಡಿ, ನಾನು ಚಾರ್ಜ್ ಇಟ್ಟಿದ್ದೇನೆ, ಅದರಲ್ಲಿ ಚಾರ್ಜ್ ಇಲ್ಲ ಗೈಸ್, ಕರೆಂಟ್ ಹೋಗಿತ್ತಲ್ಲ. ಅನಿತಾ ಬಾಬಿ. ಓಕೆ, ನಾನು ಮಾತಾಡಿ ಆಮೇಲೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೇನೆ. ಓಕೆ, ನೋಡಿ, ನಾನಿಲ್ಲಿ ಅನಿತಕ್ಕನ ಹತ್ರ ಮಾತಾಡಿ ಬರುವಷ್ಟರಲ್ಲಿ ಇಷ್ಟು ಇಷ್ಟು ಉದ್ದ ಕಟ್ಟಿದ್ದಾಳೆ, ಅಷ್ಟು ಉದ್ದ ಕಟ್ಟಿದ್ದಾಳೆ, ಇಲ್ಲಿ ಅಷ್ಟೇ ಚೆಲ್ತಾ ಉಂಟು. ಒಮ್ಮೆ ಬಿಡು.
ಬೇಡ, ಅದು ಈಗ ಬಿಟ್ರೆ ಎಲ್ಲ
<laughs> ಇನ್ನಿಷ್ಟಿದೆ ಗೈಸ್ ನೋಡಿ.
ಅದು ಅರಳಿ ಇದನ್ನ ಕಟ್ಟಿದ್ದೆ ಬಂಗದಲ್ಲಿ.
ಎತ್ತದ ಬೆಬೆ ಬೆಬೆ ಬೆ, ಸರಿ ಮಾತಾಡು. ಅರಳಿದ್ದದ್ದನ್ನು ಕಟ್ಟಿದ್ದೇ ಬಂಗದಲ್ಲಿ, ಆತರ.
ರಾಮ ಗಾಡಿ ಹೋಗದನು.
ಇದು ಗುಂಡು ಇದ್ರಲ್ಲಿ ವಿಡಿಯೋ ಮಾಡ್ತಿರೋದ ಗೈಸ್, ಆಯ್ತಾ? ಏನು ಅನ್ಕೋಬೇಡಿ.
ಅವ್ರು ಯಾಕೆ ಅನ್ಕೊಳ್ತಾರೆ?
ನಂದು ಚಾರ್ಜಿಗಿಟ್ಟೆ, ಅವರು ಕಾಲ್ ಮಾಡಿದ್ರು ಅಂತ ಹೇಳಿ ಜಸ್ಟ್ ಚಾರ್ಜ್ ಎಲ್ಲ ತೆಗೆದು ಮಾತಾಡಿದ್ದು. ಚಾರ್ಜ್ ಇರಲಿಲ್ಲ ಅದರಲ್ಲಿ, 3% ಇದೆ.
ಚಾರ್ಜ್ ಇಡ್ಲಿಕ್ಕೆ ಇದು.
ಚಾರ್ಜಿಗೆ ಯಾರಿಟ್ಟಿದ್ದಾರಮ್ಮ? ನಿನ್ನೆ ಮಲ್ಕೊಂಡದಲ್ಲ RCB match ನೋಡಿ ಗೈಸ್, ಖುಷಿಯಲ್ಲಿ ವಿನ್ ಆಯ್ತಲ್ಲ ಹಾಗೆ ಮಲ್ಕೊಂಡದ್ದು, ಚಾರ್ಜ್ ಇಡ್ಲಿಲ್ಲ ನಾನು.
ವಿನ್ ಆಯ್ತಾ?
ಎಸ್, ವಿನ್. ಇನ್ನು CSK ಜೊತೆ ಇದೆ ಗೈಸ್ ನಾಳ್ದು ಸ್ಯಾಟರ್ಡೆ, ಅದರಲ್ಲಿ ವಿನ್ ಆದ್ರೆ ಪಾಸ್ ನಮ್ಮ RCB. ಯಾರೆಲ್ಲ RCB fans comment ಮಾಡಿ ಆಯ್ತಾ. ಜೈ RCB. ಈ ಸರಿ ಕಪ್ ನಮ್ದೇ ಅಲ್ಲಗೊಂಡು
ಕನ್ಸಲ್ಲಿ.
ಕನ್ಸಲ್ಲಿ ಅಂತೆ ಗೈಸ್. ನೋಡಿ, ದ್ರೋಹಿ ದ್ರೋಹಿ ಇವಳು. ಒಂದು ಕಟ್ಟಿ ಆದ ನಂತರ ತೋರಿಸ್ತೇನೆ ಗೈಸ್. ಇವಾಗ ಕಟ್ಟಿ ಕಟ್ಟಿ ಹುಡುಗಿಗೆ ನೋಡಿ ಬೆವರ್ತಾ ಉಂಟು ಇಲ್ಲಿ ನೋಡಿ ಗೈಸ್. ನೋಡಿ ಇವಾಗ ಆಲ್ಮೋಸ್ಟ್ ಕಟ್ ಮಾಡಿ, ಸಾರಿ ಕಟ್ಟಿ ಆಯ್ತು. ಇವಾಗ ಇಲ್ಲಿ ಕಟ್ಟಿದನ ಬಿಡ್ತಾಳಲ್ಲ, ಅವಾಗ ನೋಡು ಅದರಲ್ಲಿ ದಾರದಲ್ಲಿ ಎಷ್ಟು ಇರುತ್ತೆ ಮಲ್ಲಿಗೆ ಹೂ, ದಾರದಿಂದ ಕೆಳಗೆ ಎಷ್ಟು ಬೀಳ್ತದೆ ಅಂತ ನೋಡುವ. ಬಿಡಮ್ಮ ಗೈಸ್, ಕಟ್ಟಿ ಎಲ್ಲ ಐತಿ ಇವಾಗ ನೋಡಿ ಬಿಡ್ತಾಳೆ. ಬಿಡು ಬಿಡು ಬಿಡು. ನೋಡಿ ಗೈಸ್, ನೋಡಿ ನೋಡಿ ಎಷ್ಟೆಷ್ಟು ದೂರ ದೂರ ಕಟ್ಟಿದಾಳೆ ಅಂದ್ರೆ ಈ ತರ ಯಾರಾದ್ರೂ ಕಟ್ತಾರ?
ಏ ಒಂದು
ತಟ್ಟಿಡ್ದಿಲ್ಲ ಉಂಟುಂಟು, ಒಂದ್ ನಿಮಿಷ. ತಟ್ಟಿಡ್ದಿಲ್ಲ ನೋಡಿ ಗೈಸ್, ಎಷ್ಟೆಷ್ಟು ದೂರ ಕಟ್ಟಿದಾಳೆ
ಎಂತ ಕರ್ಮ ಮರೆ.
ನೋಡಿ. ಇದನ್ನ ಇವಾಗ ಮಲ್ಲಿಗೆನ ಗುಂಡುಗೆ ತಲೆ ಕಟ್ಟಿ ಮುಡಿಸ್ತೇನೆ ನಾನು, ಆಯ್ತಾ?
ಅದನ್ನೆಂತ ಮಾಡ್ಬೇಕು ಅಂದ್ರೆ
ನೋಡಿ ಗೈಸ್, ಇಷ್ಟು ವೇಸ್ಟ್ ಗೈಸ್. ಇಲ್ಲಿ ನೋಡಿ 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 ಗೈಸ್, ಎಷ್ಟು ಮುರಿದಾಕಿದಾಳೆ.
ಅದೆಲ್ಲ ಇದು ಎಂತ ಅಸಲು.
ಓಕೆ, ಇದೆಲ್ಲ ಓಕೆ, ಎಷ್ಟು ಅಂತ ಹೇಳ್ಬೋದು. ಇದೆಲ್ಲ ಎಂತ, ಇದೆಲ್ಲ ಎಂತ ಇಲ್ಲಿ ಬೀಳ್ಸಿದೆಲ್ಲ.
ಇರಿ, ಅದಕ್ಕೆ ಒಂದು ಐಡಿಯಾ ಮಾಡು.
ಓ ಗೈಸ್ ನೋಡಿ ಗೈಸ್,
It's done ನೋಡಿ, ಚಂದ ಇಲ್ಲ?
ಏ ತುಕಂಜನೆ ಪತ್ತೊಂಜು ತಮ್ಲೈನ್ ಒಂಜಿ ಫೋಟೋ ದಿಪ್ಪೆ ಪತಂಚನೆ. ಎಸ್, ನಾನಿವಾಗ ಗುಂಡಿಗೆ ತಲೆ ಬಾಚಿ ಹೂ ಮುಡಿಸ್ತೇನೆ ಗೈಸ್. ವೆಯ್ಟ್. ಹೂವೆಲ್ಲ ಮುಡಿಬೇಕಾದ್ರೆ ಬಿದ್ದೋಯ್ತು ಗೈಸ್. ಟ್ಯಾನ್ ಟ್ಯಾನ್.
ಇದು ಇವರು ಕೂದಲು ಕಟ್ಟಿದ್ದು.
ಅದು ನಾನು ಕಟ್ಟಿರುವ ಸೊಟ್ರಾಶಿ ಆಗಿದೆ, ಬೇಸರ ಮಾಡಬೇಡಿ ಯಾರು ಕೂಡ. ಈ ಕಡೆ ಈ ಕಡೆ ಸರಿಯಾಗಲಿ, ಚಿಕ್ಕ ಮಕ್ಕಳ ಥರ ಆಗಿದೆ.
ಚಿಕ್ಕ ಮಕ್ಕಳು.
ಇರಲಿ, ಮನೆಯಲ್ಲೆಲ್ಲ ಇಷ್ಟು ಕೂದಲು ಬಾಚೋದಿಲ್ಲ ಗೈಸ್. ನೋಡಿ ಅವಳು ಇವತ್ತೊಂದು ಲಕ್ಷಣ ಅಂತಿಲ್ವಾ, ಹೂ ಮುರಿದು ಎಲ್ಲ.
ಹಾ.
ಇವಾಗ ಅನ್ಎಕ್ಸ್ಪೆಕ್ಟೆಡ್ ಆಗಿ ಒಂದು ಪ್ಲ್ಯಾನ್ ಆಯಿತು. ನಮ್ಮದು ಪನೋಲಿ ಬೈಲ್ ಅಂತೇಳಿ ಒಂದು ಟೆಂಪಲ್ ಇದೆ, ಪನೋಲಿ ಬೈಲು. ಸೊ ಅಲ್ಲಿ ಆದಿತ್ಯವಾರ ಮತ್ತು ಒಂದು ನಿಮಿಷ ನಂದು ಫೇಸ್ ತೋರಿಸಿ ಮಾತಾಡ್ತೀನಿ. ಪನೋಲಿ ಬೈಲ್ ಅಂತ ಒಂದು ದೇವಸ್ಥಾನ ಇದೆ, ಅಲ್ಲಿ ಆದಿತ್ಯವಾರ ಮತ್ತು ಶುಕ್ರವಾರ ಮಾತ್ರ ನೀವೇನಾದರೂ ಹರಕೆ ಹೇಳಿದ್ದು, ಸಾರಿ ಮಂಗಳವಾರ ಮತ್ತು ಆದಿತ್ಯವಾರ ಮಾತ್ರ ಅಗಿಲು ಸೇವೆ, ನೀವೇನಾದರೂ ಹರಕೆ ಹೇಳಿರ್ತೀರಲ್ವ, ಆ ಅಗಿಲು ಸೇವೆನ ಅವತ್ತು ಕೊಡಲಿಕ್ಕಿರುತ್ತೆ, ಸಂಡೇ ಮತ್ತು ಟ್ಯೂಸ್ಡೇ.
ಹೌದು, ಟ್ಯೂಸ್ಡೇ, ಹೌದು ಟ್ಯೂಸ್ಡೇ. ಸೊ ನಾಳೆ ಟ್ಯೂಸ್ಡೇ ಅಲ್ವಾ, ಇವತ್ತು ಮಂಡೇ, ನಾಳೆ ಟ್ಯೂಸ್ಡೇ. ಸೊ ಗುಂಡುದೊಂದು ಪೆಂಡಿಂಗ್ ಇದೆ ಅಂತ ಅಗಲು ಸೇವೆ, ಹಾಗಾಗಿ ಹೋಗುವ ಅಂತ ಹೇಳಿದ್ಲು. ಹೋಗುವ ಅಂತ ಹೇಳಿ ಆದ ನಂತರ ಸಾರಿ ಉಡುವ ಅಂತ ಹೇಳಿದ್ಲ. ಸೊ ಹಾಗಾಗಿ ಅವಳೆಲ್ಲ ಸಾರಿ ತಂದು ಇಟ್ಟಿದ್ದಾಳೆ, ಯಾವುದು ಉಡೋದು ನೀವು ಸೆಲೆಕ್ಟ್ ಮಾಡಿ ಅಂತ ಹೇಳಿ. ಸೊ ಹಾಗಾಗಿ ನಾಳೆ ನಾವು ಪನೋಲಿ ಬೈಲಿಗೆ ಹೋಗ್ತಾ ಇದ್ದೇವೆ ಗೈಸ್. ಹೇಳಬೇಕು ಅಂತ ಅಂದ್ಕೊಂಡು ಇವಾಗ ವಾಪಸ್ ನಾನು ಶೂಟ್ ಮಾಡ್ತಿದ್ದೇನೆ ಮೊಬೈಲಲ್ಲಿ. ಚಾರ್ಜ್ ಇಟ್ಟಿದೆ ನೋಡಿ ಅಲ್ಲಿ, ಚಾರ್ಜಿಂದ ತೆಗೆದು ಹೇಳ್ತಾ ಇದ್ದೇನೆ ಅಷ್ಟೇ. ಇದು ಚಾಯ್ಸ್ ಮಾಡ್ತೇವೆ, ನಾಳೆ ಗೊತ್ತಾಗುತ್ತೆ ನಾವು ಪನೋಲಿ ಬೈಲಿಗೆ ಹೋಗ್ಬೇಕಾದ್ರೆ ಯಾವ ಸ್ಯಾರಿ ವೇರ್ ಮಾಡಿದ್ದೇವೆ ಅಂತ ಹೇಳಿ. ಸೊ
ಇವತ್ತಿನ ಲಾಗ್ ಇಷ್ಟೇ ಗೈಸ್. ಇವತ್ತಿನ ಲಾಗ್ ನಾನೇ ಎಂಡ್ ಮಾಡ್ತಾ ಇದ್ದೀನಿ. ನಾಳೆ ಟೆಂಪಲ್ಗೆ ಹೋಗ್ಬೇಕಾದ್ರೆ ಸಿಗ್ತೀವಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thanks for watching, bye bye. ಇವತ್ತಿನ ಲಾಗ್ ಇಷ್ಟೇ ಗೈಸ್. ಅಲ್ಲಿವರೆಗೂ ನೋಡ್ತಾ ಇರಿ. ದಿನ ನೋಡ್ತಾ.